Hi friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ನನ್ನ ಮಾರ್ನಿಂಗ್ ರೋಟೀನ್ ಜೊತೆಗೆ ಹಾಗೆಯೇ ಶಿವರಾತ್ರಿಯ ಹಬ್ಬದ ವೀಡಿಯೋನೂ ಹಾಕಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಬೆಳಿಗ್ಗೆ ನೆನ್ನೆನೇ ದೋಸೆಗೆಲ್ಲ ನೆನೆಸಿಟ್ಟಿದ್ದೆ. ಮತ್ತು ದಿನ ಡೈಲಿ ಏನು ತಿಂಡಿ ಮಾಡೋದು ಅಂತ ಯೋಚನೆ ಆಗಿಬಿಡುತ್ತೆ. ಬರೀ ರೈಸ್ ಐಟಮು ತಿನ್ನೋಕ್ಕಾಗಲ್ಲ, ಅದರಿಂದ ದೋಸೆಗೆ ನೆನೆಸಿದ್ದೆ. ಇವಾಗ ಬೇಸಿಗೆ ಸ್ಟಾರ್ಟ್ ಆಗಿರೋದ್ರಿಂದ ಚೆನ್ನಾಗಿ ಉದುಗಿತ್ತು ದೋಸೆ. ಏನಪ್ಪ ಹೋದ ಸರಿನೂ ದೋಸೆ, ಹೋದ ವಿಡಿಯೋದಲ್ಲೂ ದೋಸೆ ಹಾಕಿದ್ದೆ ಅನಿಸುತ್ತೆ. ಇದು ಇವಾಗಿನ ವೀಡಿಯೋ, ಅದು ಹಳೆ ವಿಡಿಯೋ ಆಗಿತ್ತು, ಅದರಿಂದ ಅದನ್ನು ಶೇರ್ ಮಾಡ್ಕೊಂಡಿದ್ದೆ ಅಷ್ಟೇ. ಇನ್ನು ದೋಸೆ ಬೆಳಗ್ಗೆನೇ ದೋಸೆ ಆದರೆ ಮಕ್ಕಳು ಸ್ವಲ್ಪ ತಿಂತಾರೆ ಅಂತ ಅಂದ್ಬಿಟ್ಟು ಅಷ್ಟೇ. ಇವಾಗ ಎಕ್ಸಾಮ್ಸ್ ನಡೀತಾ ಇರೋದ್ರಿಂದ ಮನೇಲೇ ತಿಂದ್ಕೊಂಡು ಹೋಗ್ತಾರೆ ಬಿಸಿ ಬಿಸಿಯಾಗಿ ಅಂತ ಅಂದ್ಬಿಟ್ಟು ದೋಸೆ ಮಾಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ಮನೆಯವರು ಇದು ಏನೋ ಹಲಸಿಂದು ಕಾಯಿ ತಂದಿದ್ದರು, ಅದ್ರದ್ದು ಏನಾದರೂ ಗ್ರೇವಿ ಮಾಡೋಣ ಅಂತ ತುಂಬ ದಿನದಿಂದ ಗ್ರೇವಿ ಮಾಡಬೇಕು, ಅದ್ರದ್ದು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡೆ. ಆದರೆ ಮಾಡೋಕ್ಕೆ ಆಗಿರಲಿಲ್ಲ, ಯಾಕಂದರೆ ಅದನ್ನ ತರ್ತಿರ್ಲಿಲ್ಲ ನಮ್ಮ ಮನೆಯವರು, ನಾನು ಮಾಡಲ್ಲ ಅಂತ ಅಂದ್ಬಿಟ್ಟು ತಂದಿರಲಿಲ್ಲ. ಆಮೇಲೆ ಅವ್ರ ಫ್ರೆಂಡ್ ಯಾರೋ ತಗೊಂಡ್ರು ಅಂತ ಅಂದ್ಬಿಟ್ಟು ಎಲ್ಲೋ ಹೋದಾಗ ನನಗೆ ಫೋನ್ ಮಾಡಿಬಿಟ್ಟು ಕೇಳಿದರು, ತಗೊಂಬರಲ್ಲ ಹಲಸಿನಕಾಯಿ ಅಂತ ಅಂದ್ಬಿಟ್ಟು. ಸರಿ ತೊಗೊಂಬನ್ನಿ, ಇವಾಗ ಅದರಲ್ಲಿ ತುಂಬ ರೆಸಿಪಿಗಳು ಎಲ್ಲ ಮಾಡ್ತಾರೆ ಅಲ್ವಾ, ಅದರಿಂದ ಇದು ದೋಸೆಗೆ ಗ್ರೇವಿ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾನು ಹೇಗೆ ಮಾಡ್ತೀನೋ ಆ ಥರ ಟ್ರೈ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಇದನ್ನು ಮಾಡೋಕ್ಕಿಂತ ಮುಂಚೆ ನನ್ನ ಮಕ್ಕಳು ತಿಂತಾರೋ ಇಲ್ಲೋ ಅನ್ನೋದು ಒಂದು ಇದ್ದಿತ್ತು. ಯಾಕಂದರೆ ನಮ್ಮ ಮನೇಲಿ ಮಾಡದೇ ಇರೋ ಐಟಮಲ್ಲಿ ಹೊಸ್ದಾಗಿ ಏನಾದರೂ ಮಾಡೋಕ್ಕೋದ್ರೆ ಕೆಲವೊಂದು ಸರಿ ಚೆನ್ನಾಗಿ ಬರುತ್ತೆ, ಕೆಲವೊಂದು ಸರಿ ಚೆನ್ನಾಗಿ ಬರೋಲ್ಲ. ಅದರಿಂದ ತಿಂತಾರೋ ಇಲ್ಲೋ ಅಂದ್ಕೊಂಡು ನಾನು ಒಂದು ಸ್ವಲ್ಪ ಅರ್ಧ ಇದರಲ್ಲಿ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನನ್ನ ಮಕ್ಕಳು ಚೆನ್ನಾಗಿ ಇಷ್ಟಪಟ್ಟು ಬೆಳಗ್ಗೆನೇ ತಿಂದು, ಅವರು ಮನೇಲೇ ತಿಂದು, ಅಮ್ಮ ತುಂಬ ಚೆನ್ನಾಗೈತೆ, ಚಿಕನ್ ಥರ ಟೇಸ್ಟ್ ಬರುತ್ತೆ ಅಂತ ಅಂದರು. ತುಂಬ ಚೆನ್ನಾಗಿ ಅನ್ನಿಸ್ತು. ಆ ಥರ ಹೇಳ್ದಾಗ ನಮಗೊಂದು ಖುಷಿ, ಹೊಸ ಹೊಸ್ದಾಗಿ ಏನಾದರೂ ಟ್ರೈ ಮಾಡೋಕ್ಕೆ. ಇನ್ನು ಇಲ್ಲಿ ಹಲಸಿನಕಾಯ್ದು ಮೇಲ್ಗಡೆ ಸಿಪ್ಪೆ ಎಲ್ಲ ಫಸ್ಟು ನಾವು ಅದನ್ನು ಬಿಡಿಸ್ಕೊಬೇಕಾದ್ರೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಬಿಡಿಸ್ಬೇಕು ಕೈಗೆ, ಇಲ್ಲಾಂದರೆ ಎಲ್ಲ ಅಂಟಂಟು ಹತ್ತುತ್ತೆ. ಆದ್ದರಿಂದ ಇವಾಗ ನಾನು ಕಟ್ ಮಾಡ್ಕೊಳ್ಳೋ ಅಂಥ ಇದಕ್ಕೂ ಮತ್ತು ಚಾಕುಗೂ ಎಲ್ಲದಕ್ಕೂ ನನ್ನ ಕೈಗೂ ಎಣ್ಣೆ ಹಚ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಕಟ್ ಮಾಡೋಕ್ಕೆ ತುಂಬಾ ಕಷ್ಟ ಆಯಿತು ಮೇಲ್ಗಡೆ ಸಿಪ್ಪೆ ಬಿಡ್ಸೋಕ್ಕೆ, ಯಾಕಂದರೆ ಚಾಕು ಅಷ್ಟೊಂದು ಶಾರ್ಪ್ ಇರಲಿಲ್ಲ. ಹಾಗಾಗಿ ಒಂದು ಅರ್ಧ ಮಾತ್ರ ಮಾಡ್ಕೊತಾ ಇದ್ದೀನಿ ಇವಾಗ. ಇನ್ನು ಅದು ಕಟ್ ಮಾಡ್ತಾ ಮಾಡ್ತಾ ಅದು ಕಲರು ಚೇಂಜ್ ಆಗುತ್ತೆ. ಅದರಿಂದ ಕಲರ್ ಚೇಂಜ್ ಆಗುತ್ತೆ ಅಂತ ಅಂದ್ಬಿಟ್ಟು ನೀರಲ್ಲಿ ಹಾಕಿಟ್ಟೆ. ಸೇಮ್ ಆಲೂಗಡ್ಡೆ ಥರನೇ ಅದು ಕಲರ್ ಚೇಂಜ್ ಆಗುತ್ತೆ. ಇನ್ನು ಅಲ್ಲಿ ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಟೆ. ಈ ಕಡೆ ಏನಕ್ಕೆ ಇಷ್ಟೆಲ್ಲ ಹೇಳ್ತೀನಿ ಅಂದರೆ, ನಮ್ಮೂರ ಕಡೆ ಇದನ್ನು ಮಾಡೋದು ಇಲ್ಲ, ನಾನು ನಮ್ಮ ಕಡೆ ಮಾಡಿರೋದು ನೋಡಿಲ್ಲ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಹಾಗೆಯೇ ಪ್ಯಾನ್ಗೆ ಒಂದು ಸ್ವಲ್ಪ ಸ್ಪೈಸಸ್ಸು ಮತ್ತು ಪಲಾವ್ ಎಲೆ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಟೊಮೊಟೊ ಹಾಕ್ಕೊಂಡೆ. ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಸ್ಪೈಸಸ್ಸು ಬಾಯಿಗೆ ಸಿಗೋದು ಬೇಡ ಅಂದರೆ ನೀವು ಮಿಕ್ಸಿ ಮಾಡಿಕೊಂಡು ಪೌಡರ್ ಮಾಡಿಕೊಂಡು ಹಾಕ್ಕೊಬೋದು, ಚೆನ್ನಾಗಿರುತ್ತೆ ಅದನ್ನು. ಇನ್ನು ಟೊಮೊಟೊ ಈರುಳ್ಳಿ ಎಲ್ಲ ಹಾಕ್ಕೊಂಡು ಹಾಗೆ ಇದು ಹಲಸಿನಕಾಯಿದು ನೆನೆಸಿಟ್ಟಿದ್ನಲ್ಲ, ನೆನೆಸಿಟ್ಟ ತಕ್ಷಣ ಅದ್ರ ಕಲರೆಲ್ಲ ಇದು ಒಂದು ಸ್ವಲ್ಪ ವೈಟ್ ಕಲರ್ ಬಂತು. ತುಂಬಾ ಚೆನ್ನಾಗಿತ್ತು, ತುಂಬ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಹಲಸಿನಕಾಯಿನೂ ಹಾಕ್ಕೊಂಡು ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ಹಾಗೆ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಎಲ್ಲ ಚೆನ್ನಾಗೇ ಮಿಕ್ಸ್ ಮಾಡಿಕೊಡ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದರೆ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಅದಕ್ಕೆ ಖಾರಕ್ಕೆ ತಕ್ಕಾಗಿ ಒಂದು ಸ್ವಲ್ಪ ಖಾರದ ಪುಡಿ ಹಾಗೆ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ ಹಾಗೆ ಒಂಚೂರು ಗರಂ ಮಸಾಲನೂ ಹಾಕ್ಕೊಬೇಕು, ಚೆನ್ನಾಗಿರುತ್ತೆ. ನಾನು ಇವಾಗ ಸ್ಪೈಸಸ್ ಎಲ್ಲ ಹಾಗೆ ಹಾಕಿರೋದ್ರಿಂದ ನಾನು ಒಂಚೂರು ಗರಂ ಮಸಾಲ ಹಾಕ್ಕೊತೀನಿ. ನಿಮಗೆ ಗರಂ ಮಸಾಲ ಬೇಡ ಅಂದರೆ ನೀವು ಏನು ನಾನು ಸ್ಪೈಸಸ್ ಹಾಕಿದ್ನೋ ಅದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ಹಾಕ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಸ್ವಲ್ಪ ನಾನು ಕೆಟಲಲ್ಲಿ ನೀರು ಕಾಯಿಸಿರೋದಿತ್ತಲ್ವ, ಟೈಮ್ ಬೇರೆ ಆಗಿಬಿಟ್ಟಿತ್ತು, ದೋಸೆ ಅಲ್ವಾ ಅಂತ ನೆಗ್ಲೆಕ್ಟ್ ಮಾಡಿಕೊಂಡು ಸ್ವಲ್ಪ ಲೇಟಾಗಿ ಎದ್ದೆ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಬಿಸಿನೀರೇ ಹಾಕ್ಕೊತಾ ಇದ್ದೀನಿ ನಾನು, ಬೇಗ ವಿಷಲ್ ಆಗಲಿ ಅಂತ ಅಂದ್ಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಕೊಂಡೆ, ಚೆನ್ನಾಗಿ ಬೇಯಲಿ ಅಂತ ಅಂದ್ಬಿಟ್ಟು. ಅದಾದಮೇಲೆ ಆ ಕಡೆ ತಣ್ಣಗಾಗಕ್ಕೆ ಇಟ್ಬಿಟ್ಟು ಕುಕ್ಕರು ಈ ಕಡೆ ದೋಸೆ ಎಲ್ಲ ಹಾಕ್ಕೊತಾ ಇದ್ದೀನಿ. ದೋಸೆನೂ ಅಷ್ಟೇ ಚೆನ್ನಾಗಿ ಉದುಗಿತ್ತಲ್ವ, ಚೆನ್ನಾಗಿ ಬಂತು ಸಾಫ್ಟಾಗಿ. ಹಾಗಾಗಿ ಇವಾಗ ನನ್ನ ಮಕ್ಕಳು ತಿಂದೋಗ್ತಾರೆ. ನಮ್ಮ ಮನೆಯವ್ರಿಗೂ ಒಬ್ಬರಿಗೆ ಬಾಕ್ಸಿಗೆ ಹಾಕೋದಿತ್ತು, ಅವ್ರಿಗೆ ಮಧ್ಯಾಹ್ನ ಊಟ ಬೇಡ ಅಂದರು. ಹಾಗಾಗಿ ದೋಸೆ ಮತ್ತು ಹಲಸಿನ್ಕಾಯಿ ಗ್ರೇವಿನೇ ಹಾಕಿ ಕಳಿಸ್ದೆ. ಇನ್ನು ಲಾಸ್ಟಲ್ಲಿ ಅದು ವಿಷಲೆಲ್ಲ ಆರಿದ ಮೇಲೆ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗೇ ಮಿಕ್ಸ್ ಮಾಡಿಕೊಂಡು ಹಾಗೆಯೇ ಒಂದು ಸ್ವಲ್ಪ ಕುದಿಸ್ಕೊಳ್ಳಿ. ಹಾಗೆಯೇ ವಿಷಲ್ ಇದು ಮುಚ್ಚಳ ತೆಗೆದ್ಮೇಲೆ ಚೆನ್ನಾಗಿ ಒಂದು ಸ್ವಲ್ಪ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಅದಾದಮೇಲೆ ನನ್ನ ಮಗಳಿಗೆ ಇಲ್ಲಿ ದೋಸೆ ಹಲಸಿನ್ಕಾಯ್ದು ಗ್ರೇವಿ ಹಾಕ್ಕೊಟ್ಟೆ. ಚೆನ್ನಾಗಿ ತಮ್ಮ ಚಿಕನ್ ಥರ ಇದೆ ಅಂತ ಹೇಳ್ತಾ ಇದ್ಲು. ಹಾಗೆಯೇ ಈ ಕಡೆ ಮಕ್ಕಳಿಗೆಲ್ಲ ಎಕ್ಸಾಮ್ಸ್ ನಡೀತಾ ಇದೆಯಲ್ಲ, ಹಾಗಾಗಿ ಅವರು ಹೊರಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಬಾಕ್ಸ್ ಏನು ಬೇಡ ಅಂತ ಅಂದರು. ಹಾಗಾಗಿ ಅವ್ರಿಗೆ ಇಲ್ಲೇ ತಿನ್ಸೋಣ ಅಂತ ಅಂದ್ಬಿಟ್ಟು ನನ್ನ ಮಗಳು ತಿಂದ್ಕೊಂಡ್ಲು. ಇವನಿಗೊಂದು ಸ್ವಲ್ಪ ಬೆಳಗ್ಗೆನೇ ಬೇಗ ಒಂದು ಸ್ವಲ್ಪ ಲೇಟಾಗಿ ಎದ್ದೇಳಿಸ್ತೀವಿ ಇವನ್ನ, ಹಾಗಾಗಿ ನಾನೇ ತಿನ್ನಿಸಿ ಕಳಿಸ್ತಾ ಇದ್ದೀನಿ ಈಗ.
ಚಿಕನ್ ಥರ ಇಲ್ವಾ?
ಫಸ್ಟ್ ಅವನಿಗೆ ತಿನ್ನಿಸ್ಬೇಕಾದ್ರೆ ಅಮ್ಮ ನನಗಿದು ಹಾಕ್ಬೇಡ ಅಂತ ಅಂದ. ಆಮೇಲೆ ನಾನು ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗೈತೆ ಅಂತ ಅಂದ್ಬಿಟ್ಟು ಲಾಸ್ಟಲ್ಲೇ ಆ ಗ್ರೇವಿ ಇರೋದನ್ನೂ ತಿಂದ್ಕೊಂಡು, ಇನ್ನೇನು ಸ್ಕೂಲಿಗೆ ಅವ್ರು ಮೂರು ಜನನೂ ಒಟ್ಟಿಗೆ ಹೋಗೋದ್ರಿಂದ ನನಗೆ ಟೆನ್ಷನ್ ಇಲ್ಲ ಬಿಟ್ಟು ಬರೋದು. ಇನ್ನು ಅವರೆಲ್ಲ ಹೋದ್ಮೇಲೆ ಇದು ಅದ್ರ ಹಿಂದಿನ ದಿನದ್ದೇ ಸ್ವಲ್ಪ ಕ್ಲಿಪ್ಪಿಂಗ್ ಇತ್ತು, ಅದನ್ನೇ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನಮ್ಮದು ಕೆಳಗಡೆ ಮನೆ ಅವ್ರದ್ದು ಸಿಂಕ್ ಹತ್ರ ಪೈಪ್ ಏನೋ ಹೋಲ್ ಇತ್ತು, ನೀರು ಲೀಕ್ ಆಗ್ತಿತ್ತು ಅಂತ ಅಂದ್ಬಿಟ್ಟು ಎಂಡ್ ಕ್ಯಾಪ್ ಕೇಳ್ತಾಯಿದ್ರು. ಇನ್ನು ಮನೇಲಿದೆ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಅಂದ್ಬಿಟ್ಟು ಇದೆಲ್ಲ ತೆಗೆದೆ. ಇನ್ನೇನು ಎಲ್ಲ ಕಿತ್ತಾಕ್ಬಿಟ್ನಲ್ಲ, ಅದು ಸಿಗಲಿಲ್ಲ ಎಂಡ್ ಕ್ಯಾಪ್ ಅಂತ ಅಂದ್ಬಿಟ್ಟು ಹುಡುಕಿ ಹುಡುಕಿ ಸಾಕಾಯಿತು. ಇನ್ನು ಅದೆಲ್ಲ ತೆಗ್ದಿದ್ನ ಇನ್ನೇನು ಒರೆಸಿಟ್ಬಿಡೋಣ, ಯುಗಾದಿ ಬೇರೆ ಹತ್ರ ಬರ್ತಾಯಿದೆ. ಯುಗಾದಿ ಹಬ್ಬದ ಟೈಮಲ್ಲಿ ನಾವು ಅಡುಗೆ ಮನೆ ಅದು ಎಲ್ಲ ಒಟ್ಟಿಗೆ ಕ್ಲೀನ್ ಮಾಡಬೇಕಾದ್ರೆ ಇಂಥ ಚಿಕ್ಕ ಚಿಕ್ಕ ಜಾಗಗಳನ್ನ ಮರ್ತೇ ಹೋಗ್ಬಿಡ್ತೀವಿ ಕ್ಲೀನ್ ಮಾಡೋದು. ಹಾಗಾಗಿ ಸರಿ ಇವಾಗ ಹೆಂಗೂ ತೆಗ್ದಿಟ್ಟಿದ್ದೀನಲ್ಲ ಅಂತ ಅಂದ್ಬಿಟ್ಟು ಎಲ್ಲನೂ ತೆಗೆದ್ಬಿಟ್ಟು ಒರೆಸ್ಬಿಟ್ಟು ನೀಟಾಗಿ ಎಲ್ಲ ಜೋಡಿಸ್ಕೊಂಡೆ. ಇನ್ನು ಆ ಟೈಮಲ್ಲಿ ಇನ್ನೇನು ಯುಗಾದಿ ಇನ್ನೊಂದು 2 ವಾರನೂ ಇಲ್ಲ, ಇನ್ನೊಂದು 2 ವಾರನೂ ಇಲ್ಲ. ಹಾಗಾಗಿ ಅದನ್ನು ಕ್ಲೀನ್ ಮಾಡಿಕೊಂಡೆ. ಇನ್ನು ಬೇರೆದೆಲ್ಲ ನಿಧಾನಕ್ಕೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇನ್ನು ಇದು ಶಿವರಾತ್ರಿ ಹಬ್ಬದ ಬೆಳಗ್ಗೆನೇ ನಾನು ಕೆಳಗಡೆ ಬಂದುಬಿಟ್ಟು ನೈಟೇ ಎಲ್ಲ ಮೆಟ್ಲೆಲ್ಲ ತೊಳೆದ್ಬಿಟ್ಟು ಹಾಗೆಯೇ ಕಾರ್ ಪಾರ್ಕಿಂಗೆಲ್ಲ ತೊಳೆದಿದ್ದೆ. ಇನ್ನು ಮನೆ ಮುಂದೆ ನೀರು ಹಾಕಿ ರಂಗೋಲಿ, ಹಬ್ಬ ಅಂದ್ರೇ ನಾವು ಮನೆ ಮುಂದೆ ರಂಗೋಲಿ ಹಾಕಿಲ್ಲ ಅಂದರೆ ಅದು ಹಬ್ಬನೇ ಅನಿಸಲ್ಲ, ಇನ್ನು ಅದು ಮನೆ ಮುಂದೆ ಚೆನ್ನಾಗೂ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ನೈಟ್ ಎಲ್ಲ ತೊಳೆದಿದ್ದೆ. ಇವಾಗ ಸುಮ್ಮನೆ ಜಸ್ಟ್ ಕಸ ಗುಡಿಸ್ಬಿಟ್ಟು ಇನ್ನೊಂದು ಸರಿ ಇವಾಗ ಹೊಂಗೆ ಮರ ಎಲ್ಲ ಎಲೆ ಉದುರುತ್ತಾನೆ ಇರುತ್ತಲ್ವ, ಹಂಗಾಗಿ ಕಸ ಇದ್ದೇ ಇರುತ್ತೆ. ಇನ್ನು ನೀರೆಲ್ಲ ಹಾಕ್ಬಿಟ್ಟು ನನ್ನ ಮಕ್ಕಳು ಇನ್ನೂ ಮಲಗೇ ಇದ್ದರು, ಶಿವರಾತ್ರಿ ಹಬ್ಬಕ್ಕೆ ರಜಾ ಕೊಟ್ಟಿರೋದ್ರಿಂದ. ಹಾಗೆಯೇ ಹೋಗಿ ಕೆಳಗಡೆ ರಂಗೋಲಿ ಹಾಕಿದೆ, ಮುಗೀತು. ಬಣ್ಣ ಹಾಕೋಣ ಅನ್ನೋಷ್ಟೊತ್ತಿಗೆ ನನ್ನ ಮಗ ಎದ್ದು ಅಳ್ತಾ ಇದ್ದ, ಸರಿ ಅಂತ ಮೇಲೆ ಬಂದೆ. ಇನ್ನು ಅದೆಲ್ಲ ಮುಗಿಸ್ತಾ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಇನ್ನು ಇಲ್ಲಿ ಬೆಡ್ ಸ್ಪ್ರೆಡ್ಡು ಎಲ್ಲ ಚೇಂಜ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇನ್ನು ಇದು ಬಂದುಬಿಟ್ಟು ಬೆಡ್ ಪ್ರೊಟೆಕ್ಟ್ರು. ಇನ್ನು ಇದ್ರ ಮೇಲೆ ನೀರು ಚೆಲ್ಲಿದ್ರೂ ಏನೂ ಆಗಲ್ಲ. ಹಾಗಾಗಿ ಮಕ್ಕಳು ಚಿಕ್ಕವರಿದ್ದಾಗ ಟಾಯ್ಲೆಟ್ ಮಾಡ್ಕೊಳ್ಳೋದು ಅದೆಲ್ಲ ಇರುತ್ತಲ್ವ, ಈ ಥರದ್ದು ನೀವು ತರ್ಸಾಕೊಂಡ್ರೆ ಚೆನ್ನಾಗೂ ಇರುತ್ತೆ, ಮತ್ತು ಬೆಡ್ಡೂ ಕೊಳೆ ಆಗಲ್ಲ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಕಡೆಯೂ ಸಿಗುತ್ತೆ, ಮೀಶೋದಲ್ಲಿ ಸಿಗುತ್ತೆ, ಅಮೆಝಾನಲ್ಲಿ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ, ಎಲ್ಲ ಕಡೆಯೂ ಸಿಗುತ್ತೆ. ಈ ಥರದ್ದು ನಾವು ತರ್ಸಾಕೋದ್ರಿಂದ ಬೆಡ್ಡೂ ತುಂಬ ದಿನ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬೆಡ್ ಸ್ಪ್ರೆಡ್ ನಾನು ವಾರಕ್ಕೆ 15 ದಿನಕ್ಕೆ ಒಂದು ಸರಿ ಚೇಂಜ್ ಮಾಡ್ತಾನೆ ಇರ್ತೀನಿ. 15 ದಿನ ಎಲ್ಲ ಆಗಲ್ಲ, ವಾರಕ್ಕೊಂದು ಸರಿ ಅಂತೂ ಚೇಂಜ್ ಮಾಡಲೇಬೇಕು. ನನ್ನ ಮಕ್ಕಳೇ ಹೇಳ್ತಿರ್ತಾರೆ, ಅಮ್ಮ ಬೆಡ್ ಕವರ್ ಚೇಂಜ್ ಮಾಡಮ್ಮ ಅಂತ ಅಂದ್ಬಿಟ್ಟು ಒಂದು ವಾರಕ್ಕಿಂತ ಜಾಸ್ತಿ ಹಾಕಿದರೆ, ಹಾಗಾಗಿ ಚೇಂಜ್ ಮಾಡ್ಕೊಂಬಿಡ್ತೀನಿ ನಾನು. ಇನ್ನು ಎಲ್ಲ ಕೆಲಸ ಮಾಡ್ಕೊಳ್ಳೋಷ್ಟೊತ್ತಿಗೆ ಸಂಜೆ ಆಗೇ ಹೋಯಿತು. ಇನ್ನು ದೇವ್ರ ಮನೆ ನಾನು ನಾಟಿ ಬತ್ತಿ ಹಚ್ತಾ ಇದ್ದೆ. ಇದು ಮಿಷನ್ ಬತ್ತಿ ತಂದು ಹಚ್ದೆ. ದೇವ್ರ ಮನೆಯೆಲ್ಲ ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಇನ್ನು ಶಿವರಾತ್ರಿ ಹಬ್ಬಕ್ಕೆ ನಾವು ಹಂಗೆ ಮಾಡೋಕ್ಕೂ ಆಗಲ್ಲ ಇನ್ನು ಅಂತ ಅಂದ್ಬಿಟ್ಟು ಎಲ್ಲನೂ ದೇವ್ರ ಮನೆ ಫುಲ್ಲು ಎಲ್ಲ ತೆಗೆದ್ಬಿಟ್ಟು ಮೇಲಿಂದ ಟೈಲ್ಸ್ ಎಲ್ಲ ಒರೆಸ್ಕೊಂಡು ನೀಟಾಗಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ನು ಸಂಜೆ ನಾನು ಬೇಗನೆ ಪೂಜೆ ಆಗ್ತಾಯಿತ್ತು. ನನ್ನ ಮಗ ಬೇರೆ ಆಟ ಆಡೋಕೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಸೈಕಲಲ್ಲಿ ಬಿದ್ದು ಬಂದು ಕಾಲೆಲ್ಲ ಗಾಯ ಮಾಡ್ಕೊಂಬಿಟ್ಟ. ಇನ್ನು ಅಳ್ತಾ ಇದ್ನಲ್ವ, ಅವನಿಗೆ ಸಮಾಧಾನ ಮಾಡೋಷ್ಟೊತ್ತಿಗೆ ಅರ್ಧ ಟೈಮ್ ಮಧ್ಯಾಹ್ನ ಅಲ್ಲೇ ಆಯಿತು. ಇನ್ನು ಸರಿ ಅಂತ ಅಂದ್ಬಿಟ್ಟು ಇನ್ನು ಅವರಪ್ಪ ಬಂದರೆ ಬೈತಾರೆ ಅಂತ ಗೊತ್ತಿತ್ತು. ಯಾಕಂದರೆ ಅವ್ನು ಹಿಂದಿನ ಪ್ರೀವಿಯಸ್ ಡೇನು 2 ದಿನವೂ ಬಿದ್ದು ಬಂದಿದ್ದ. ಹಾಗಾಗಿ ಅದು ಗಾಯ ಒಂದು ಸ್ವಲ್ಪ ಜಾಸ್ತಿನೇ ಆಗಿತ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೋಗಿ ಹೂವು ಕಾಯಿ ಎಲ್ಲ ತೊಗೊಂಬಂದು ಹಣ್ಣೆಲ್ಲ ತರಿಸಿಟ್ಕೊಂಡಿದ್ದೆ. ಹೂವು ಎಲೆ ಎಲ್ಲ ಇವಾಗ ಬೇಸಿಗೆ ಎಲ್ಲ ಬೇಗ ಬಾಡೋಗ್ಬಿಡುತ್ತೆ, ನಾಳೆನೇ ತಂದು ಫ್ರೆಶ್ಶಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ನಮ್ಮನೇಲಿ ಶಿವರಾತ್ರಿ ಹಬ್ಬ ತುಂಬ ಸಿಂಪಲಾಗಿ ಮಾಡ್ತೀವಿ. ಆದರೆ ಊರ ಕಡೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮೂರ ಕಡೆ ಭಜನೆ ಎಲ್ಲ ಮಾಡಿಕೊಂಡು ಬೆಳಗ್ಗೆ ಆಗೋವರೆಗೂ ದೇವಸ್ಥಾನದಲ್ಲೇ ಭಜನೆ ಮಾಡಾದಮೇಲೆ ಬೆಳಗ್ಗೆ ದೇವಸ್ಥಾನದಲ್ಲೇ ಊಟ, ಉಪವಾಸ ಇರ್ತಾರಲ್ವ, ಅಲ್ಲೇ ಊಟ ಎಲ್ಲ ಇದು ಮಾಡಿರ್ತಾರೆ. ಆದರೆ ಇಲ್ಲಿ ನಾವೇನು ಉಪವಾಸ ಎಲ್ಲ ಏನು ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಅವತ್ತಿನ ದಿನ ನಾನು ಏನಾದರೂ ನೈಟ್ಗೆ ತಿಂಡಿ ಮಾಡೋಣ ಅಂತಲೇ ಇದ್ದೆ. ಬೆಳಗ್ಗೆ ಅವಲಕ್ಕಿ ಮಾಡ್ಕೊಂಡಿದ್ವಿ, ಇನ್ನು ನೈಟ್ ಏನಾದರೂ ತಿಂಡಿನೇ ಮಾಡೋಣ ಅಂದ್ಕೊಂಡೆ. ಆದರೆ ನಮ್ಮ ಮನೆಯವರು ಬೇಡ, ನನ್ನ ಕೈಲಿ ಆಗ್ತಾಯಿಲ್ಲ, ಡ್ಯೂಟಿ ಹೋಗಿರ್ತಾರಲ್ವ, ಅವರಿಗೆ ಊಟನೇ ಬೇಕು, ಹಾಗಾಗಿ ಪಾಯಸ ಅನ್ನ ಸಾರು ಮಾಡಿಕೊಂಡು ಊಟ ಮಾಡಿದ್ದಾಯಿತು. ಇನ್ನು ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.